ಆಸೆ ಇಂದಿನ ಸಂಚಿಕೆ ಬುಧವಾರದ ಸಂಚಿಕೆ ಪೂರ್ತಿಯಾಗಿ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಸೂರ್ಯ ಟೆನ್ಷನ್ ಮಾಡಿಕೊಂಡು ನಿಂತ್ಕೊಂಡಿರ್ತಾನೆ. ಆಗ ಮೀನಾ ಹೇಳ್ತಾಳೆ, ಇದುವರೆಗೂ ಮದುವೆ ಆಗೋರಿಗೆ ನಾನು ಕಟ್ಟಿರೋ ಹಾರ ತೊಂದರೆ ಕೊಟ್ಟಿರೋದೇ ಇಲ್ಲ. ನಾನು ನಂಬಿರೋ ದೇವರಿದ್ದಾರೆ, ಟೆಂಪೋ ಸಿಕ್ಕೇ ಸಿಗುತ್ತೆ, ಪ್ರಯತ್ನ ನಿಲ್ಲಿಸೋದು ಬೇಡ, ಬನ್ನಿ ಹುಡ್ಕೋಣ ಅಂತ ಮೀನಾ ಹೇಳ್ತಾಳೆ. ಯಾರಾದರೂ ಆ ಗಾಡಿನ ನೋಡಿದ್ರೂ ನೋಡಿರಬಹುದು, ರೋಡಲ್ಲಿ ಹೋಗ್ತಾ ವಿಚಾರಿಸೋಣ ಬನ್ನಿ ಅಂತ ಹೇಳ್ತಾಳೆ ಮೀನಾ. ಆಗ ಸೂರ್ಯನಿಗೆ ತಕ್ಷಣ ಒಂದು ಐಡಿಯಾ ಹೊಳೆಯುತ್ತೆ. ಆಗ ಸೂರ್ಯ, ನೀನು ಹೇಳ್ತಾ ಇರೋದು ಸರಿ ಮೀನಾ, ನನ್ನ ಹತ್ರ ಆಟೋದೊಂದು ಗ್ರೂಪೇ ಇದೆ, ಅದಕ್ಕೆ ಹಾಕಿದರೆ ನನಗೆ ಈ ಗಾಡಿ ಸಿಗುತ್ತೆ, ಅದರಲ್ಲೂ ಆ ಗಾಡಿ ನಂಬರ್ ಸಹ ನಮ್ಮ ಹತ್ರ ಇದೆಯಲ್ವಾ ಅಂಥೇಳಿ ಸೂರ್ಯ ವಾಟ್ಸಪ್ ಗ್ರೂಪ್ಗೆ ಗಾಡಿ ಕಳೆದೋಗಿದ್ರ ಬಗ್ಗೆ, ಹಾರ ಕಳೆದೋಗಿದ್ರ ಬಗ್ಗೆ ಹಾಕ್ತಾನೆ. ತಕ್ಷಣ ಎಲ್ಲರೂ ಅದನ್ನು ನೋಡಿ ಚೇತನ್ ಸಹ ಕಾರ್ ತಗೊಂಡು ಹುಡ್ಕೋದಕ್ಕೆ ಬರ್ತಾನೆ. ಆಗ ಎಲ್ಲ ಆಟೋ ಡ್ರೈವರು ಹುಡ್ಕೋದಕ್ಕೆ ಹೋಗ್ತಾರೆ. ಅದರಲ್ಲಿ ಒಬ್ಬ ಆಟೋ ಡ್ರೈವರ್ ಆ ಗಾಡಿ ಹೋಗಿರೋದನ್ನು ನೋಡಿ, ನಂಬರ್ನು ನೋಡಿ ಸೂರ್ಯನ್ ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ತಾ ಸೂರ್ಯನಿಗೆ ಕಾಲ್ ಮಾಡ್ತಿದ್ದಾನೆ. ಹೆಲೋ ಸೂರ್ಯ, ನೀನು ನಿನ್ನ ಹಾರ ಕಳೆದೋಯ್ತು ಅಂತಿದ್ಯಲ್ಲ, ಆ ಗಾಡಿ ಇಲ್ಲೇ ಹೋಗ್ತಾ ಇದೆ, ನಾನು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಬೇಗ ಬಾ ಅಂತ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಸರಿ ಸರ್, ಬೇಗ ಬರ್ತೀನಿ, ನನಗೆ ಲೊಕೇಶನ್ ಶೇರ್ ಮಾಡಿ ಅಂತ ಹೇಳ್ತಾನೆ. ಅವನು ಲೊಕೇಶನ್ ಶೇರ್ ಮಾಡ್ತಾನೆ. ಆಗ ಸೂರ್ಯ ಆ ಜಾಗಕ್ಕೆ ಹೋಗ್ತಾನೆ. ಸುಬ್ಬನ್ ಹುಡುಗರು ಸ್ಪೀಡಾಗಿ ಗಾಡಿ ತಗೊಂಡು ಹೋಗ್ತಾ ಇರ್ತಾರೆ. ಅದೇ ಸಮಯಕ್ಕೆ ಸೂರ್ಯ ಅಡ್ಡ ಬಂದು ಗಾಡಿಗೆ ಅಡ್ಡ ಹಾಕ್ತಾನೆ. ಅದೇ ಸಮಯಕ್ಕೆ ಎಲ್ಲ ಆಟೋಗಳು ಆ ಗಾಡಿನ ಫಾಲೋ ಮಾಡಿಕೊಂಡು ಬರ್ತವೆ. ಆಗ ಸುಬ್ಬನ ಹುಡುಗರು ಕೆಳಗಿಳಿದು ಓಡಿ ಹೋಗ್ಬೇಕಂತ ನೋಡ್ತಾರೆ. ಆಗ ಸೂರ್ಯ ಅವ್ರನ್ನ ಹಿಡ್ಕೊಂಡು ಸರಿಯಾಗಿ ಹೊಡಿತಾನೆ. ಮೀನಾ ಹೋಗಿ ಗಾಡಿ ಚೆಕ್ ಮಾಡ್ತಾಳೆ, ನೋಡಿದರೆ ಹಾರ ಎಲ್ಲ ಇರುತ್ತೆ. ಆಗ ಮೀನಾ ಹೇಳ್ತಾಳೆ, ರೀ ಬೇಗ ಬನ್ನಿ, ಹಾರ ಎಲ್ಲ ಇಲ್ಲೇ ಇದೆ, ಬೇಗ ತಗೊಂಡು MLA ಹತ್ರ ಹೋಗೋಣ ಅಂತ ಹೇಳ್ತಾರೆ. ಆಗ ಆ ಹುಡುಗರೆಲ್ಲ ಸೇರಿಕೊಂಡು ಸೂರ್ಯನಿಗೆ ಹೊಡೆಯೋದಕ್ಕೆ ಬರ್ತಾರೆ. ಆಗ ಮೀನಾ ಏ ಬಿಡ್ರೋ ಬಿಡ್ರೋ ಅಂತ ಹೇಳ್ತಾರೆ. ಆಗ ಆಟೋ ಡ್ರೈವರೆಲ್ಲ ಅಲ್ಲಿಗೆ ಬರ್ತಾರೆ. ಆಟೋ ಡ್ರೈವರ್ಸ್ನೆಲ್ಲ ನೋಡಿ ಆ ಸುಬ್ಬನ ಹುಡುಗರು ಓಡಿ ಹೋಗ್ತಾರೆ. ಆಗ ಮೀನಾ ಹೇಳ್ತಾಳೆ, ರೀ ಹಾರ ಸಿಕ್ಕಾಯ್ತಲ್ವಾ, ಹಾರ ಸಿಕ್ಕಿದೆ ಅಂತ MLAಗೆ ಕಾಲ್ ಮಾಡಿ ಅಂತ ಹೇಳ್ತಾಳೆ. ಆಗ ಹೌದಲ್ವಾ ಅಂತ ಸೂರ್ಯ MLA ಕಾಲ್ ಮಾಡ್ತಾನೆ. ಈ ಕಡೆ MLA ತುಂಬ ಟೆನ್ಷನಲ್ಲಿರ್ತಾನೆ. ಆಗ MLA PA ನಾಯಕರ ಹತ್ರ, MLA ಹತ್ರ ಹೇಳ್ತಾನೆ, ಸರ್ ನಾಯಕರೆಲ್ಲ ಹೊರಟಾಗಿದೆಯಂತೆ, ಇನ್ನೇನು ಬರ್ತಾರಂತೆ ಅಂತ ಹೇಳ್ತಾರೆ. ಆಗ MLAಗೆ ಕೋಪ ಬರುತ್ತೆ. ಅಯ್ಯೋ ಏನು ಮಾಡಲಿ ಅಂತ ಟೆನ್ಷನ್ ಮಾಡ್ಕೊಳ್ತಾನೆ. ಹಾರ ಇನ್ನೂ ಬಂದಿಲ್ವಲ್ಲ ಅಂತ ಪ್ರಕಾಶನ್ಗೆ ಸರಿಯಾಗಿ ಹೊಡಿತಾನೆ MLA. ಸಾಹೇಬ್ರ ಮುಂದೆ ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜಾಗುತ್ತೆ, ಬೇಗ ಏನಾದರೂ ಮಾಡಿ ಅರೇಂಜ್ ಮಾಡಿ ಅಂತ MLA ಹೇಳ್ತಾನೆ. ಆ ಸೂರ್ಯ ಎಲ್ಲಿದ್ರೂ ಹುಡ್ಕೊಂಡು ಬನ್ನಿ ಅಂತ MLA ಹೇಳ್ತಾನೆ. ಅದೇ ಸಮಯಕ್ಕೆ ಪ್ರಕಾಶನ್ಗೆ ಸೂರ್ಯ ಫೋನ್ ಮಾಡ್ತಾನೆ. ಆಗ MLA phone ಕಸ್ಕೊಂಡು ಫೋನಲ್ಲಿ ಮಾತಾಡ್ತಾನೆ ಸೂರ್ಯನ ಬಳಿ. ಏ ಮಗನೇ, ನೀನೇನಾದರೂ ನನ್ನ ಮುಂದೆ ಇದ್ದಿದ್ರೆ ಎಳ್ನೀರು ಕೊಚ್ಚಾಕ್ದಂಗೆ ಕೊಚ್ಚಾಕ್ಬಿಡ್ತಿದ್ದೆ ಅಂತ MLA ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅಣ್ಣ ಟೆನ್ಷನ್ ಆಗಬೇಡಿ ಅಣ್ಣ, ಹಾರ ಇದ್ದಿದ್ದ ಗಾಡಿ ಸಿಕ್ಕಿದೆ ಅಣ್ಣ, ಇನ್ನೊಂದು 10 ನಿಮಿಷದಲ್ಲಿ ಅಲ್ಲಿ ಇರ್ತೀವಣ್ಣ ಅಂತ ಸೂರ್ಯ ಹೇಳ್ತಾನೆ. ಆಗ MLA, ಏಯ್ ಮತ್ತೆ ನನ್ನನ್ನು ಯಾಮಾರಿಸಬೇಕು ಅಂತ ನೋಡ್ತಿದ್ಯೇನೋ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಇಲ್ಲ ಅಣ್ಣ, ಇನ್ನು 10 ನಿಮಿಷದಲ್ಲಿ ಅಲ್ಲಿ ಇರ್ತೀನಿ, ನಿಮ್ಗೆ ಹಾರನೂ ಒಪ್ಪಿಸ್ತೀನಿ ಅಂತ ಸೂರ್ಯ ಹೇಳ್ತಾನೆ.
ಆಗ MLA ಹೇಳ್ತಾನೆ, ಸರಿ ಬೇಗ ಬಾ ಅಂತ ಹೇಳ್ತಾನೆ. ಆಗ ಸೂರ್ಯ ಸರಿ ಬರ್ತಿದ್ದೀನಣ್ಣ ಅಂತ ಹೇಳ್ತಾನೆ. ಆಗ ಸೂರ್ಯ ಆಟೋ ಡ್ರೈವರ್ಗೆಲ್ಲ ಕೈ ಮುಗಿದು ನಿಮ್ಮಿಂದ ತುಂಬ ಉಪಕಾರ ಆಯಿತು ಅಂತ ಎಲ್ರಿಗೂ ಕೃತಜ್ಞತೆ ತಿಳಿಸಿ ಹಾರನ್ ತಗೊಂಡು ಸೂರ್ಯ ಮೀನಾ MLA ಹತ್ರ ಹೋಗ್ತಾರೆ. ಈ ಕಡೆ MLA ಸೂರ್ಯ ಬರೋದನ್ನೇ ಕಾಯ್ತಾ ಇರ್ತಾನೆ. ಅಯ್ಯೋ, ಮುಹೂರ್ತ ಟೈಮ್ ಮೀರಿ ಹೋಗ್ತಾ ಇದೆ, ಸಾಹೇಬ್ರು ಬೇರೆ ಇನ್ನೇನು ಬರ್ತಾರೆ, ನನಗೆ ಬೇರೆ BP raise ಆಗ್ತಾ ಇದೆ, ಅವನು ಇನ್ನೂ ಬರಲಿಲ್ವಲ್ಲೋ, ನನ್ನ ಮಾನ ಮರ್ಯಾದೆ ಎಲ್ಲ 500 ಹಾರದಲ್ಲಿ ಹರಾಜು ಹಾಕ್ಬಿಟ್ರಿ, ಎಲ್ಲ ನಿನ್ನಿಂದನೇ ಕಣೋ ಅಂತ ಪ್ರಕಾಶನ್ಗೆ ಮತ್ತೆ MLA ಹೊಡೆಯೋದಕ್ಕೆ ಹೋಗ್ತಾನೆ. ಆಗ ಪ್ರಕಾಶ್ ಅಣ್ಣ ಗಾಡಿ ಬಂತಣ್ಣ ಅಂತ ಹೇಳ್ತಾನೆ. ಆಗ ಸೂರ್ಯ MLA ಹತ್ರ ಅಣ್ಣ ಅಂತ ಓಡ್ ಬರ್ತಾನೆ. ಆಗ MLA ಏಯ್ ಇವನ್ನ ಹಿಡ್ಕೊಳ್ರೋ ಇವನ್ನ ಅಂತ ಹೇಳ್ತಾರೆ. ಆಗ ಸೂರ್ಯ ಅಣ್ಣ ನಾನೇನು ಮಾಡಿದೆ, ನನ್ನನ್ನು ಬಿಡಿರಿ ಅಂತ ಹೇಳ್ತಾನೆ. ಆಗ MLA ಹೇಳ್ತಾನೆ, 40 ವರ್ಷ ಕಷ್ಟಪಟ್ಟಿದ್ದೀನಿ ಕಣೋ ನಾನು ಈ ಸ್ಥಾನಕ್ಕೆ ಬರೋದಕ್ಕೆ, ಅದನ್ನು ಒಂದೇ ದಿನದಲ್ಲಿ ಹಾಳು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ಯಾ ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಸರ್ ದಯವಿಟ್ಟು ನನ್ನ ಮಾತು ನಂಬಿ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ನಮ್ಮ ಯಜಮಾನ್ರನ್ನ ಯಾಕೆ ಹಿಡ್ಕೊಂಡಿದ್ದೀರಾ, ನಿಮ್ಮ ಹಾರ ಎಲ್ಲ ಗಾಡೀಲಿದೆ ನೋಡಿ ಅಂತ ಹೇಳ್ತಾಳೆ. ಆಗ MLA PAಗೆ ಹೇಳ್ತಾನೆ, ಹಾರ ಎಲ್ಲ ಇದೆಯಾ ಅಂತ ನೋಡು ಅಂತ ಹೇಳ್ತಾನೆ. ಆಗ PA ಇದೆ ಅಂತ ಹೇಳ್ತಾನೆ. ಸರಿ ಇವನನ್ನು ಕಡೆಗೇನಂತ ನೋಡ್ಕೊಳ್ಳೋಣ, ಫಂಕ್ಷನ್ ಎಲ್ಲ ಮುಗಿದ ಮೇಲೆ ಅಂತ ಹೇಳ್ತಾರೆ. ಒಂದು ರೂಮಲ್ಲಿ ಹಾಕಿ ಲಾಕ್ ಮಾಡಿ ಅಂತ MLA ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಇವರೇನೂ ಮಾಡಿಲ್ಲ ಅಣ್ಣ ಅಂತ ಹೇಳ್ತಾಳೆ. ಆಗ MLA ಹೇಳ್ತಾನೆ, ನೀನು ಯಾರಮ್ಮ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ನಾನು ಇವ್ರ ಹೆಂಡತಿ, ನಾವು ನಿದ್ರೆ ಮಾಡ್ದೇನೆ ಹಾರ ಕಟ್ಟಿದ್ವಿ, ಆಣೆ ಮಾಡಿ ಹೇಳ್ತೀನಣ್ಣ, ನಾವು ನಿಮಗೆ ಮೋಸ ಮಾಡಬೇಕು ಅಂತ ಮಾಡಿಲ್ಲ. ಆಗ ಸೂರ್ಯ ಹೇಳ್ತಾನೆ, ಅಣ್ಣ ನಿಮಗೆ ಮೋಸ ಮಾಡೋ ಪ್ಲ್ಯಾನ್ ಇದ್ದಿದ್ರೆ ಹಾರ ತಗೊಂಡು ನಾನು ಯಾಕೆ ಇಲ್ಲಿಗೆ ಬರ್ತಿದ್ದೆ ಅಂತ ಹೇಳ್ತಾನೆ. ಆಗ MLA ಹೇಳ್ತಾನೆ, ಏಯ್ ನನ್ನ ಮೇಲಿರೋ ಭಯಕ್ಕೆ ಬಂದಿದ್ಯಾ ಕಣೋ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಭಯನೇ ನಿಜ, ಆದರೆ ಕೊಟ್ಟ ಮಾತಿಗೆ ಎಲ್ಲಿ ನಂಬಿಕೆ ತಪ್ಪಿಬಿಡ್ತೀನೋ ಅನ್ನೋ ಭಯ ಅಷ್ಟೇ ಅಂತ ಹೇಳ್ತಾನೆ. ಬೆಳಿಗ್ಗೆನೇ ಎಲ್ಲ ಹಾರನೂ ಗಾಡಿಗೆ ಹಾಕಿ ಕಳಿಸಿದ್ವಿ, ಬೇಕಾದರೆ ನಾವು ಕಳಿಸುವಾಗ ಫೋಟೋ ತೆಗೆದಿದ್ವಿ ನೋಡಿ ಅಂತ MLAಗೆ ತೋರಿಸ್ತಾನೆ. MLAಗೆ ನೋಡಿ ಹೌದು ಅನಿಸುತ್ತೆ, ಸಾರಿ ನನ್ನನ್ನು ಕ್ಷಮಿಸಿಬಿಡಿ, ನಾನು ಈ ಟೆನ್ಷನಲ್ಲಿ ಹೀಗೆಲ್ಲ ಮಾತಾಡಿಬಿಟ್ಟೆ, ಇದೆಲ್ಲ ವಿರೋಧ ಪಕ್ಷದವ್ರದ್ದೇ ಪ್ಲ್ಯಾನ್ ಇರಬೇಕು ಅಂತ ಹೇಳ್ತಾನೆ MLA. ಹೇಳಿ ನಿಮ್ಮ ದುಡ್ಡು ಎಷ್ಟಾಯಿತು ಅಂತ ಹೇಳಿ ಎಲ್ಲ ದುಡ್ಡನ್ನು ಸೂರ್ಯನಿಗೆ ಕೊಡೋದಕ್ಕೆ ಬರ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಹೂವಿನ ಅಂಗಡಿ ಓನರ್ ಇವರು, ಇವಳ ಹತ್ರನೇ ಕೊಡಿ ಅಂತ ಹೇಳ್ತಾನೆ. ಆಗ MLA ಎಲ್ಲ ದುಡ್ಡನ್ನು ಮೀನನ್ನು ಕೊಡ್ತಾನೆ. ಸ್ವಲ್ಪ ಎಕ್ಸ್ಟ್ರಾ ದುಡ್ಡನ್ನು ಸೂರ್ಯನಿಗೆ ಕೊಡೋದಕ್ಕೆ ಬರ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನನಗೆ ಎಕ್ಸ್ಟ್ರಾ ದುಡ್ಡೆಲ್ಲ ಬೇಡ, ನಾವು ಕೆಲಸ ಮಾಡಿರೋ ದುಡ್ಡು ಮಾತ್ರ ಸಾಕು ಅಂತ ಹೇಳ್ತಾನೆ. ಆಗ MLAಗೆ ಸೂರ್ಯನ ನೋಡಿ ತುಂಬ ಖುಷಿಯಾಗುತ್ತೆ. ಸೂರ್ಯ ನಿನ್ನ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು ಊರು ಬಿಟ್ಟು ಓಡಿ ಹೋಗ್ತಿದ್ರು, ಆದರೆ ನೀನು ಆದದಕ್ಕೆ ನನ್ನ ಪ್ರಾಣ ಕಾಪಾಡಿದ್ಯಾ, ನೀನು ನನ್ನ ಪ್ರಾಣನೇ ಕಾಪಾಡಿ ಹಾರನ್ ತಗೊಂಡು ಬಂದಿದ್ಯಾ, thanks ಕಣೋ ಅಂತ MLA ಸೂರ್ಯಗೆ ಕೃತಜ್ಞತೆ ಹೇಳ್ತಾನೆ.
ಆಗ MLA ಹೇಳ್ತಾನೆ, ಏಯ್ ನಾನು ಇದನ್ನು ಖುಷಿಯಿಂದ ಕೊಡ್ತಿದ್ದೀನಿ, ತಗೋಪ್ಪ ತಗೋ ಅಂತ ಹೇಳ್ತಾನೆ. ಆಗ ಸೂರ್ಯ ದುಡ್ಡನ್ನು ತಗೊಳ್ತಾನೆ. ಆಗ ಮೀನಾ ಮತ್ತು ಸೂರ್ಯನಿಗೆ ತುಂಬ ಖುಷಿಯಾಗುತ್ತೆ. ಆಗ MLA ಹೇಳ್ತಾನೆ, ಇನ್ನು ಮುಂದೆ ನಿನಗೆ ಈ ಅಣ್ಣ ಇದ್ದಾನೆ, ನಿನಗೇನೇ ತೊಂದರೆ ಬಂದರೂ ಸಂಕೋಚ ಇಲ್ಲದೆ ಈ ಅಣ್ಣನಿಗೆ ಹೇಳು ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಸರಿ ಅಣ್ಣ, thanks ಅಣ್ಣ ಅಂತ ಕೈ ಮುಗಿತಾನೆ. ಆಗ ಮೀನಾ ಸೂರ್ಯ ಇಬ್ಬರು ಖುಷಿಯಿಂದ ಇರ್ತಾರೆ. ಅದೇ ಸಮಯಕ್ಕೆ ಪ್ರಕಾಶ ಬಂದು, ಗೆಳೆಯ ನನ್ನನ್ನು ಸತ್ತು ಬದುಕಿಸ್ಬಿಟ್ಟೆ ಕಣೋ ನೀನು, thank you ಅಂತ ಕೈ ಕೊಡ್ತಾನೆ. ಈ ಕಡೆ ಸುಬ್ಬನ ಹುಡುಗರಿಗೆ ಸರಿಯಾಗಿ ಹೊಡಿತಾನೆ. ನಾನು ಹೇಳಿರೋ ಈ ಸಣ್ಣ ಕೆಲಸ ಮಾಡಲಿಕ್ಕಾಗಿಲ್ವಾ ಅಂತ ಸರಿಯಾಗಿ ಹೊಡಿತಾ ಇರ್ತಾನೆ. ಈ ಸಣ್ಣ ಕೆಲಸ ಮಾಡೋದಕ್ಕಾಗಿಲ್ವ ನಿಮಗೆ ಅಂತ ಹೊಡಿತಾನೆ. ಹೊಡೆದು ಆ ಸೂರ್ಯನಿಗೇನು ಅನುಮಾನ ಬರಲಿಲ್ಲ ತಾನೆ ಅಂತ ಹೇಳ್ತಾನೆ. ಆಗ ಆ ಹುಡುಗರು ಇಲ್ಲ ಅಣ್ಣ ಅಂತ ಹೇಳ್ತಾರೆ. ನನ್ನ ಹೆಸರೇನಾದರೂ ಹೇಳಿದ್ರ ಅಂತ ಕೇಳ್ತಾನೆ. ಆಗ ಇಲ್ಲ ಅಣ್ಣ, ತುಂಬ ಕೇಳ್ದ, ಆದರೆ ನಾವು ಬಾಯಿ ಬಿಡಿಲ್ಲ ಅಂತ ಹೇಳ್ತಾರೆ. ಇನ್ನು ಒಂದು ತಿಂಗಳು ನೀವು ಯಾರು ಈ ಊರಲ್ಲಿ ಕಾಣಿಸ್ಕೊಳ್ಬಾರ್ದು, ಓಡಿ ಹೋಗಿ ಅಂತ ಎಲ್ಲರೂ ಕಳಿಸ್ತಾನೆ. ಇರಲಿ ಇರಲಿ, ಎಲ್ಲಿ ಹೋಗ್ತಾನೆ ಆ ಸೂರ್ಯ, ಒಂದೇ ಅವಕಾಶನ ಮತ್ತೆ ಸಿಗತ್ತೆ ಅಂತ ಕಾಗೆ ಸುಬ್ಬ ತನ್ನನ್ನು ತಾನೇ ಸಮಾಧಾನ ಮಾಡ್ಕೊಳ್ತಾರೆ. ಈ ಕಡೆ ಮನೋಜ ರೋಹಿಣಿ ಇರೋ ಪಾರ್ಲರ್ಗೆ ಬರ್ತಾನೆ. ಬಂದು ರೋಹಿಣಿನ ಕರೀರಿ ಅಂತ ಹೇಳ್ತಾನೆ. ಆಗ ಅವಳು ಕರಿತೀನಿ ಅಂತ ಒಳಗೆ ಹೋಗ್ತಾನೆ. ಆಗ ಮನೋಜನ್ಗೆ ಬೋರ್ಡ್ ನೋಡಿ ಡೌಟ್ ಬರುತ್ತೆ, ಇದು ನನ್ನ ಹೆಂಡತಿ ಅಂಗಡಿ ಅಲ್ಲ, ಯಾರದೋ ಅಂಗಡೀಲಿ ಕೆಲಸ ಮಾಡ್ತಿರೋದು ಅಂತ ಗೊತ್ತಾಗುತ್ತೆ. ಅದನ್ನು ನೋಡಿ ಮನೋಜನ್ಗೆ ಶಾಕ್ ಆಗುತ್ತೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.